ಎಲ್ರಿಗೂ ನಮಸ್ಕಾರ ರೀ. ನಾನು ಶ್ರುತಿ. ನಾವಿವತ್ತು ಮಾಡ್ತಾ ಇರೋದು ಕ್ರಿಸ್ಪಿಯಾದ ಬೋಂಡ ಅಂತಲೇ ಹೇಳ್ಬೋದು, ಬಜ್ಜಿ ಅಂತಲೂ ಕರಿಬೋದು. ಇದನ್ನು ನಾವು ಮಾಡಲಿಕ್ಕೆ ಅಕ್ಕಿ ಬೇಕಾಗುತ್ತೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ, ಹಾಗೆ ಆಲೂಗಡ್ಡೆ ಬೇಕಾಗುತ್ತೆ. ಆಲೂಗಡ್ಡಿನ ಕುದಿಸ್ಕೊಂಡು ಎತ್ತಿಟ್ಕೊಂಡು ಅದರ ಸಿಪ್ಪೆನ ತೆಗೆದು ನಾವು ಪೇಸ್ಟ್ ರೀತಿಯಾಗಿ ಮಾಡಿಟ್ಕೋಬೇಕು. ನಾವು ಅಕ್ಕಿನ ಏನು ನೆನೆಸಿರ್ತೇವಲ್ಲ ಅದನ್ನು ಕೂಡ ಪೇಸ್ಟ್ ರೀತಿಯಲ್ಲಿ ಮಾಡಿಟ್ಕೋಬೇಕು. ಅವನ್ನೆರಡೂ ಮಿಕ್ಸ್ ಮಾಡಿ ಕೈಯಿಂದ ತಿರುವಬೇಕು. ಯಾವ ರೀತಿ ಅಂತ ನೋಡಿ, ಈಗ ಮಾಡ್ತಾ ಇದ್ದೀನಲ್ಲ ಈ ರೀತಿ ಕೈಯಿಂದ ಸಾಫ್ಟ್ ಆಗೋ ಥರ ನಾವು ತಿರುವುತ್ತಾನೇ ಇರಬೇಕು. ಅದು ಕೈಯಲ್ಲಿ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಅದಾದಮೇಲೆ ಸ್ವಲ್ಪ ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ ಇವನ್ನೆಲ್ಲನೂ ಹಾಕಿ ತಿರುವಬೇಕು. ಆದ ನಂತರ ನಾವು ಸ್ವಲ್ಪ ಎಣ್ಣೆನ ಕೈಯಾಕಿಟ್ಟು ಸಾಸ್ವೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕಡಲೆಬೇಳೆ, ಒಣ ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಇವನ್ನೆಲ್ಲನೂ ಹಾಕಿ ಸ್ವಲ್ಪ ಹೊತ್ತು 2 ನಿಮಿಷ ಕೈ ಆಡಿಸ್ಬೇಕಾಕೈತಿ. ಅದಾದ ನಂತರ ಟೊಮೆಟೊನ 2 ಟೊಮೆಟೊ ತೊಗೊಂಡಿದ್ದೆ. ಆ ಟೊಮೆಟೊನ ಇದರಲ್ಲಿ ಹಾಕಿ ಅದು ಸ್ವಲ್ಪ ಮೆತ್ತಗಾಗೋ ಥರ ಫ್ರೈ ಮಾಡಬೇಕು. ಅದಕ್ಕೆ ನಾವು ಉಪ್ಪು, ಖಾರ ಹಾಕಬೇಕು, ಒಂಚೂರು ಸಕ್ಕರೆ ಹಾಕಬೇಕು. ಅದು ಮೆತ್ತಗಾಗೋ ಥರ ಮಾಡಿ ಅದನ್ನು ಪೇಸ್ಟ್ ಮಾಡಿಟ್ಕೋಬೇಕು. ಆಮೇಲೆ ನಾವಿಲ್ಲೇನು ಮಾಡಿದ್ವಲ್ಲ ಅಕ್ಕಿ ಪೇಸ್ಟ್, ಅದನ್ನು ನಾವು ಎಣ್ಣೆಯೊಳಗೆ ಸ್ವಲ್ಪ ಕೈಯಿಂದ ನೀರು ಹಚ್ಕೊಂಡು ಅದಕ್ಕೆ ಸ್ವಲ್ಪನ ಸ್ವಲ್ಪನ ಬೋಂಡ ರೀತಿಯಲ್ಲಿ ಬಿಡಬೇಕಾಗುತ್ತೆ. ಅದು ಬ್ರೌನ್ ಕಲರ್ ಬರೋದವರೆಗೂ ಎಣ್ಣೆಯಲ್ಲಿ ಕರಿಬೇಕು. ಅದು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ಮಸ್ತ್ ಟೇಸ್ಟ್ ಆಗಿರ್ತಾವೆ. ನೀವು ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತಂತ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನು ನಾವು ಏನಾಗಲೇ ಟೊಮೆಟೊದು ಮಾಡಿಟ್ಕೊಂಡಿದ್ವಲ್ಲ ಪೇಸ್ಟ್ನ, ಅದನ್ನು ಇದ್ರೊಳಗೆ ಹಚ್ಕೊಂಡು ತಿಂದ್ರೆ ಭಾರಿ ಟೇಸ್ಟಾಗಿರ್ತಾವೆ. ಎಲ್ಲರೂ ದೊಡ್ಡವರಿಂದ ಚಿಕ್ಕವ್ರವರೆಗೂ ಹಚ್ಕೊಂಡು ತಿನ್ಬೋದು. evening snacks ಅಂತಲೇ ಹೇಳ್ಬೋದು. ಹಾಗೆ ಬೇಗ ಆಗುವಂಥದ್ದು snacks ಇದು. ಇದನ್ನು ಮಾಡಲಿಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಮನೇಲಿರೋ ಐಟಮಿಂದನೇ ಮಾಡ್ಬೋದು. ನೀವು ಟ್ರೈ ಮಾಡಿ ನೋಡಿರಿ. Thank you.